ಆತ್ಮೀಯ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನ ಈ ಒಂದು ತರಗತಿಗೆ ಸ್ವಾಗತ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಸಮಾನಾಂತರ ಶ್ರೇಣಿಯ ಘಟಕದ ಮೇಲೆ ಎರಡು ಅಂಕದ ಪ್ರಶ್ನೆಯನ್ನ ನಿಮ್ಮ ಎಕ್ಸಾಮ್ ಒಳಗೆ ಕೇಳಲಾಗ್ತದೆ. ಆ ಎರಡು ಅಂಕದ ಪ್ರಶ್ನೆಯನ್ನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಆಮೇಲೆ ಆ ಸಪೋರ್ಟ್ ಮಾಡ್ರಿ. ಕೊನೆಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ ಏನು? ಮೊದಲನೇ ಪ್ರಶ್ನೆ ಒಂದು ಐದು ಒಂಬತ್ ಒಂದು ಐದು ಒಂಬತ್ತು ಡ್ಯಾಶ್ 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 ಏನು? ಒಂದು ಐದು ಒಂಬತ್ತು ಡ್ಯಾಶ್ ಡ್ಯಾಶ್ ಈ ಸಮಾನಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನ ಕಂಡುಹಿಡಿಯಿರಿ. ಏನು? ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನ ಸೂತ್ರವನ್ನ ಉಪಯೋಗಿಸಿ ಕಂಡುಹಿಡಿಯಂತ ನಿಮಗೆ ಮನ ಎಕ್ಸಾಮ್ ಒಳಗೆ ಕೇಳ್ಯಾರ. ಓಕೆನಾ? ಈಗ ಒಂದು ಈ ಲೆಕ್ಕವನ್ನ ಸುಲಭವಾಗಿ ವಿಧಾನವನ್ನ ಬಳಸಿಕೊಂಡು ಪತ್ತೆ ಹಚ್ಚೋಣ. ಇಲ್ಲಿ ನೋಡ್ರಿ, ಹಿಂಗ್ ಕೊಟ್ಟಾಗ ಆ ಏನ್ ಸಮಾನಾಂತರ ಶ್ರೇಣಿ ಇದೆಯಲ್ಲ ಅದು ಒಂದನೇ ಸಂಖ್ಯೆ ಎ ಆಗ್ತದೆ. ಇಲ್ಲಿ ನೋಡ್ರಿ, ಮೊದಲನೇ ಸಂಖ್ಯೆ ಎ, ಆಮೇಲೆ ನಿಮಗೆ ಬಿ ಬೇಕು. ಏನು ಬಿ? ಇದು ಬಿ ಎಲ್ಲ ಡಿ ಆಗ್ಬೇಕಿತ್ತು. ಏನು ಡಿ? ಏನ ಇದು ಡಿ ಆಗ್ಬೇಕಿತ್ತು. ಡಿ ಅನ್ನ ಪತ್ತೆ ಹಚ್ಬೇಕಾದ್ರ ಎರಡನೇ ಸಂಖ್ಯೆಯಿಂದ ಮೊದಲನೇ ಸಂಖ್ಯೆಯನ್ನ ಕಳಿಬೇಕು. ಐದು ಒಳಗ್ ಒಂದ್ ಹೋದ್ರ ನಾಲ್ಕು ಆಗ್ತದ. ಎ ಅಂದ್ರ ಮೊದಲನೇ ಸಂಖ್ಯೆ, ಡಿ ಅಂತಂದ್ರ ಎರಡನೇ ಸಂಖ್ಯೆಯಿಂದ ಮೊದಲನೇ ಸಂಖ್ಯೆಯನ್ನ ಕಳಿಬೇಕು. ಐದು ಒಳಗ ಒಂದು ನಾಲ್ಕು, ನಾಲ್ಕು ಬಂತು. ಎನ್ ಅಂತಂದ್ರ ಎಷ್ಟು ಪದಗಳ ಮೊತ್ತ ಅಂದನವ? ಇಪ್ಪತ್ತಂದನ. ಹಿಂಗಾಗಿ ಪದಗಳ ಸಂಖ್ಯೆ ಎಷ್ಟು? ಇಪ್ಪತ್ತು. ನೀವೇನ್ ಪತ್ತೆ ಹಚ್ಬೇಕು? ಆ ಇಪ್ಪತ್ತು ಪದಗಳ ಮೊತ್ತವನ್ನ ಪತ್ತೆ ಹಚ್ಬೇಕು. ವಿದ್ಯಾರ್ಥಿಗಳೇ, ಬಾಳ ಈಜಿ ಐತ್ ನೋಡ್ರಿ. ಎ ಅಂತಂದ್ರ ಮೊದಲನೇ ಸಂಖ್ಯೆ, ಡಿ ಅಂತಂದ್ರ ಇದು ಡಿ, ಡಿ ಅಂತಂದ್ರ ಎರಡನೇ ಸಂಖ್ಯೆಯಿಂದ ಮೊದಲನೇ ಸಂಖ್ಯೆಯನ್ನ ಕಳಿಬೇಕು. ಐದು ಒಳಗ್ ಒಂದ್ ಹೋದ್ರ ನಾಲ್ಕು ಬಂತೆ. ಎಷ್ಟು ಪದಗಳದಾವು? ಇಪ್ಪತ್ತು. ಎನ್ ಅಂದ್ರೆ ಇಪ್ಪತ್ತು ಪದಗಳು. ಏನ್ ಪತ್ತೆ ಹಚ್ಬೇಕು? ಇಪ್ಪತ್ತು ಪದಗಳ ಮೊತ್ತವನ್ನ ಕಂಡುಹಿಡಿಬೇಕು. ಓಕೆನಾ? ಬನ್ನಿ ಮಕ್ಕಳೇ, ಕಂಡುಹಿಡಿಯೋಣ. ಇಲ್ಲಿ ನೋಡ್ರಿ, ಆ ಸಮಾನಾಂತರ ಶ್ರೇಣಿಯ ಪದಗಳ ಮೊತ್ತವನ್ನ ಕಂಡುಹಿಡಿಯುವಂತ ಸೂತ್ರ S N is equal to N divide by two, N divide by two into two A plus bracket N minus one bracket close into comma close. ಇದು ಸಮಾನಾಂತರ ಶ್ರೇಣಿಯ ಪದಗಳ ಮೊತ್ತವನ್ನ ಕಂಡುಹಿಡಿಯುವಂತ ಒಂದು ಸೂತ್ರ. ಓಕೆನಾ? ಈ ಸೂತ್ರವನ್ನ ಬಳಸ್ಕೊಂಡು ನಾವೇನ್ ಮಾಡೋಣ, ಈಗ ಲೆಕ್ಕವನ್ನ ಹಾಕೋಣ.
ಮೊದ್ಲೇಕ್ ಏನೈತಿ ಇಲ್ಲಿ ನೋಡ್ರಿ, ಸೂತ್ರ ಒಳಗ ಎನ್ ಡಿವೈಡ್ ಬೈ ಟೂ ಅಂತ ಐತಿ. ಎನ್ ಅಂದ್ರೆ ಎಷ್ಟೈತಿ? ಇಪ್ಪತ್ತು. ಓಕೆನಾ? ಡಿವೈಡ್ ಬೈ ಎರಡು, ಎರಡು ಒಂದ್ಲೆ ಎರಡು ಹತ್ತಲೆ. ಓಕೆನಾ? ಹಿಂಗಾಗಿ ಇಲ್ಲಿ ಹತ್ತು ಬಂತಿ. ಓಕೆನಾ? ಈಗ ನೋಡ್ರಿ, ಎ ಅಂದ್ರೆ ಎಷ್ಟೈತಿ? ಎ ಅಂದ್ರ ಒಂದ್ ಐತಿ, ಮೊದಲನೇ ಪದ ಒಂದ್ ಐತಿ. ಎರಡು ಒಂದ್ಲೆ ಮಾಡಿದ್ರ ಎರಡು, ಅದು ಕೂಡ ಮುಗೀತು. ಪ್ಲಸ್ ಚಿಹ್ನೆಗೆ ಪ್ಲಸ್ ಚಿಹ್ನೆ ಹಚ್ಕೋರಿ. ಎನ್ ಅಂದ್ರೆ ಇಪ್ಪತ್ತೈತಿ, ಮೈನಸ್ ಒಂದು, ಇಪ್ಪತ್ತೊಳಗೆ ಒಂದು ಹೋದ್ರೆ ಎಷ್ಟು? ಹತ್ತೊಂಬತ್ತು. ಓಕೆನಾ? ಇಂಟು ಕಿಂಟು ಸೇಮ್ ಹಚ್ಕೋರಿ, ನಾಲ್ಕು ಹಚ್ಕೋರಿ. ಆಮೇಲೆ ಹತ್ತಕ್ಕನ್ನ ಹತ್ತನ್ನ ಸೇಮ್ ಇಟ್ಕೋರಿ, ಎರಡಕ್ಕನ್ನ ಎರಡು ಸೇಮ್ ಇಟ್ಕೋರಿ. ಈ ಹತ್ತೊಂಬತ್ತು ಮತ್ತು ನಾಲ್ಕು ಇದೆಯಲ್ಲ, ಗುಣಾಕಾರ ಮಾಡ್ರಿ. ಹತ್ತೊಂಬತ್ತ ನಾಲ್ಕಲೆ ಎಪ್ಪತ್ತಾರು, ಹತ್ತೊಂಬತ್ ನಾಲ್ಕಲೆ ಎಷ್ಟು? ಎಪ್ಪತ್ತಾರು. ಆದಾದ ಆದಾದ್ಮೇಲೆ ಮಕ್ಕಳೇ, ಈ ಹತ್ತಕ್ಕತ್ತ ಸೇಮ್ ಹಚ್ಕೊಂಡು ಇವೆರಡು ಕೂಡ್ಸಿದ್ರ ಎಪ್ಪತ್ತೆಂಟಾತು. ಈಗ ಎಪ್ಪತ್ತೆಂಟು ಹತ್ಲೆ ಎಷ್ಟು? ಏಳ್ನೂರ ಎಂಬತ್ತು. ಇದು ಮೊದಲ ಇಪ್ಪತ್ತು ಪದಗಳ ಮೊತ್ತ ಎಷ್ಟು? ಏಳ್ನೂರ ಎಂಬತ್ತು. ತಿಳಿತಾ? ಓಕೆನಾ? ಬನ್ನಿ ಮಕ್ಕಳೇ, ಇನ್ನೊಮ್ಮೆ ತಿಳಿಸ್ತೇನೆ. ಇಲ್ಲಿ ನೋಡ್ರಿ, ಸಮಾನಾಂತರ ಶ್ರೇಣಿಯ ಪದಗಳ ಮೊತ್ತವನ್ನ ಕಂಡುಹಿಡಿಯುವಂತ ಸೂತ್ರ S N is equal to N divide by two into two A plus N minus one bracket D ಅಂತದ. ಎನ್ ಅಂತಂದ್ರ ನಿಮಗ್ ಗೊತ್ತೈತಿ ಇಪ್ಪತ್ತು ಅಂತೇಳಿ, ಡಿವೈಡ್ ಬೈ ಎರಡು, ಎರಡು ಒಂದ್ಲೆ ಎರಡು ಹತ್ತಲೆ, ಇಲ್ಲಿ ಹತ್ತು ಬಂತು. ಈಗ ಎರಡಕ್ಕೆ ಎರಡು ಸೇಮು, ಎ ಅಂದ್ರೆ ಎಷ್ಟೈತಿ? ಒಂದ್ ಐತಿ. ಎನ್ ಅಂದ್ರೆ ಇಪ್ಪತ್ತು, ಮೈನಸ್ ಒಂದಕ್ಕೆ ಮೈನಸ್ ಒಂದ್ ಸೇಮು, ಡಿ ಅಂದ್ರೆ ಎಷ್ಟೈತಿ? ನಾಲ್ಕು ಐತಿ. ಓಕೆನಾ? ಹೀಗೆ ಮಾಡ್ರಿ. ಇದನ್ನ ಇದನ್ನ ಭಾಗಿಸಿದಾಗ ಹತ್ತು ಬಂತಿ. ಈಗ ಎರಡು ಒಂದ್ಲೆ ಎರಡು ಗುಣಾಕಾರ ಮಾಡೀನಿ. ಇಪ್ಪತ್ತೊಳಗೆ ಒಂದ್ ಹೋದ್ರ ಹತ್ತೊಂಬತ್ತು, ನಾಲ್ಕಕ್ಕೆ ನಾಲ್ಕು ಸೇಮ್ ಹಚ್ಕೋಬೇಕು ಮಕ್ಕಳೇ. ಆಮೇಲೆ ಹತ್ತಕ್ಕೆ ಹತ್ತು ಸೇಮ್ ಹಚ್ಕೊಂಡು ಇಲ್ಲಿ ನೋಡ್ರಿ, ಹತ್ತೊಂಬತ್ತು ನಾಲ್ಕನ್ನ ಗುಣಾಕಾರ ಮಾಡ್ರಿ. ಹತ್ತೊಂಬತ್ತು ಮತ್ತು ನಾಲ್ಕು ಗುಣಾಕಾರ ಮಾಡಿದ್ರೆ ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು ಆಗ್ತದ. ಗುಣಾಕಾರ ಮಾಡಿದ್ಮೇಲೆ ಈ ಎಪ್ಪತ್ತಾರು ಮತ್ತು ಎರಡನ್ನ ಕೂಡಿಸ್ರಿ, ಎಪ್ಪತ್ತೆಂಟಾಯ್ತು. ಬಂದಂತ ಉತ್ತರವನ್ನ ಹತ್ತಕ್ಕೆ ಗುಣಿಸ್ರಿ, ಎಷ್ಟಾಗ್ತದ? ಏಳ್ನೂರ ಎಂಬತ್ತು. ಈ ತೆರನಾಗಿ ಎರಡು ಅಂಕದ ಪ್ರಶ್ನೆಗೆ ಸಮಾನಾಂತರ ಶ್ರೇಣಿಯ ಪದಗಳ ಮೊತ್ತವನ್ನ ಕಂಡುಹಿಡಿಯುವುದು ಸುಲಭವಾದಂತ ವಿಧಾನ. ಸೆಕೆಂಡ್ ಒನ್ ನೋಡ್ರಿ, ಇನ್ನೊಂದೈತಿ ಇಲ್ಲಿ ನೋಡ್ರಿ, ಐದು ಒಂಬತ್ತು ಹದಿಮೂರು, ಏನು ಐದು ಒಂಬತ್ತು ಹದಿಮೂರು ಈ ಸಮಾನಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನ ಸೂತ್ರವನ್ನ ಉಪಯೋಗಿಸಿ ಕಂಡುಹಿಡಿಯಿರಿ. ಎಷ್ಟು ಪದ? ಇಪ್ಪತ್ತು ಪದಗಳು. ಸಮಾನಾಂತರ ಶ್ರೇಣಿ ಐತಿ ಐದು ಒಂಬತ್ತು ಹದಿಮೂರು ಐತಿ. ಆಗಲೇ ಹೇಳ್ದಂಗ ಮಕ್ಕಳೇ, ಎ ಅಂದ್ರೆ ಮೊದಲನೇ ಪದ, ಎ ಅಂದ್ರೆ ಏನು? ಮೊದಲನೇ ಪದ, ಇದು ಡಿ ಆಗ್ಬೇಕು.
ಎ ಅಂದ್ರೆ ಮೊದಲನೇ ಪದ, ಡಿ ಅಂತಂದ್ರ ಎರಡನೇ ಸಂಖ್ಯೆ ಒಳಗ ಒಂದನೇ ಸಂಖ್ಯೆನ ಕಳಿಬೇಕು. ಎರಡನೇ ಸಂಖ್ಯೆ ಒಂಬತ್ತು ಐತಿ, ಒಂದನೇ ಸಂಖ್ಯೆ ಐದ್ ಐತಿ. ಒಂಬತ್ತು ಒಳಗ ಐದು ಹೋದ್ರ ನಾಲ್ಕು ಬಂತ್ ಮಕ್ಕಳೇ. ಎಷ್ಟ್ ಪದ ಅದ, ಎಷ್ಟ್ ಪದ ಅಂದನ? ಇಪ್ಪತ್ತು ಪದ ಅಂದನ. ಎನ್ ಅಂದ್ರೆ ಎಷ್ಟ್ ಬಂತಿ? ಇಪ್ಪತ್ತು ಬಂತಿ. ಏನ್ ಪತ್ತೆ ಹಚ್ಬೇಕು ನಾವೀಗ? ಆ ಇಪ್ಪತ್ತು ಪದಗಳ ಮೊತ್ತವನ್ನ ಕಂಡು ಹಿಡಿಬೇಕು. ಓಕೆನಾ? ಅದು ಹೇಗೆ ಎಂಬುದನ್ನ ಇಲ್ಲಿ ನೋಡೋಣ. ಆ ಸಮಾನಾಂತರ ಶ್ರೇಣಿಯ ಪದಗಳ ಮೊತ್ತವನ್ನ ಕಡಿ ಕಂಡುಹಿಡಿಯುವಂತ ಸೂತ್ರ ಏನೈತಿ? S N is equal to N divide by two, two A plus N minus one D. N ಅಂದ್ರೆ ಇಪ್ಪತ್ತಿದೆ, ಓಕೆನಾ? ಇಪ್ಪತ್ತು ಡಿವೈಡ್ ಬೈ ಎರಡು, ಎರಡು ಒಂದ್ಲೆ ಎರಡು ಹತ್ತಲೆ. ಹಿಂಗಾಗಿ ಇಲ್ಲಿ ಎಷ್ಟು ಬಂತಿ? ಹತ್ತು ಬಂತಿ. ಎರಡಕ್ಕೆ ಎರಡು ಸೇಮು. ಎ ಅಂದ್ರೆ ಎಷ್ಟೈತಿ? ಐದು ಐತಿ. ಎರಡು ಐದ್ಲೆ ಎಷ್ಟು? ಹತ್ತು. ಇಪ್ಪತ್ತೊಳಗೆ ಒಂದು ಹೋದ್ರೆ ಹತ್ತೊಂಬತ್ತು, ನಾಲ್ಕಕ್ಕೆ ನಾಲ್ಕು ಸೇಮ್ ಮಕ್ಕಳೇ. ಆಮೇಲೆ ನೋಡ್ರಿ, ಈ ಹತ್ತಕ್ಕೆ ಹತ್ತನ್ನ ಸೇಮ್ ಇಟ್ಕೊಂಡು ಇದು ಹತ್ತು ಸೇಮ್ ಇಟ್ಕೋರಿ. ಹತ್ತೊಂಬತ್ ನಾಲ್ಕಲೆ ಗುಣಾಕಾರ ಮಾಡ್ರಿ. ಹತ್ತೊಂಬತ್ ನಾಲ್ಕಲೆ ಎಪ್ಪತ್ತಾರು. ಈಗ ಎಪ್ಪತ್ತಾರು ಮತ್ತು ಹತ್ತನ್ನ ಕೂಡಿಸ್ರಿ, ಎಂಬತ್ತಾರು. ಈ ಎಂಬತ್ತಾರು ಮತ್ತು ಹತ್ತನ್ನ ಗುಣಾಕಾರ ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ ಮಕ್ಕಳೇ? ಎಂಟುನೂರ ಅರವತ್ತು. ಇದು ಮೊದಲ ಇಪ್ಪತ್ತು ಪದಗಳ ಮೊತ್ತ. ಓಕೆನಾ? ಈಜಿ ಆತಂತ ತಿಳ್ಕೊತೇನೆ. ಇನ್ನೊಂದೈತ್ ನೋಡಿ ಮಕ್ಕಳೇ, ಇದು ಡಿಫ್ರೆಂಟ್ ಆಗಿದೆ. ಇಲ್ಲಿ ನೋಡ್ರಿ, ನಾಲ್ಕು ಏಳು ಹತ್ತು ಈ ಸಮಾನಾಂತರ ಶ್ರೇಣಿಯ ಇಪ್ಪತ್ತನೇ ಪದವನ್ನ ಸೂತ್ರವನ್ನ ಉಪಯೋಗಿಸಿ ಕಂಡುಹಿಡಿಯಿರಿ. ಆಗಲೇ ಏನ್ ಕೇಳಿದ್ದ? ಇಪ್ಪತ್ತನೇ ಪದದ ಮೊತ್ತ ಕೇಳಿದ್ದ. ಇಲ್ಲಿ ಏನ್ ಇಪ್ಪತ್ತನೇ ಪದವನ್ನ ಕಂಡುಹಿಡಿ ಅಂತಾನ. ಹಿಂಗ ಪದವನ್ನ ಕಂಡುಹಿಡಿಯುವಂದಾಗ ಸ್ವಲ್ಪ ಲೆಕ್ಕ ಬದಲಾವಣೆ ಆಗ್ತದ, ಇದನ್ನು ಕೂಡ ಗಮನಿಸ್ರಿ. ಎ ಅಂದ್ರೆ ಮೊದಲ ಪದ ನಾಲ್ಕು, ಡಿ ಅಂದ್ರೆ ಏನು? ಡಿ ಅಂದ್ರೆ ಎರಡನೇ ಪದದಿಂದ ಒಂದನೇ ಪದ ಕಳಿಬೇಕು. ಎರಡನೇ ಪದ ಏಳಿದೆ, ಎಸ್ ಹಾ ಒಂದನೇ ಪದ ನಾಲ್ಕಿದೆ, ಏಳು ಒಂದ್ ನಾಲ್ಕು ಹೋಗುವಷ್ಟು ಮೂರು ಬಂತು. ಎನ್ ಅಂದ್ರೆ ಏನು? ಎಷ್ಟು ಪದ ಅಂದನ? ಇಪ್ಪತ್ತು ಪದ ಅಂದನ. ಓಕೆನಾ? ಎನ್ ಅಂದ್ರೆ ಇಪ್ಪತ್ತು. ನಮ್ಗೆ ಎಷ್ಟನೇ ಪದ ಬೇಕಾಗೈತಿ? ಇಪ್ಪತ್ತನೇ ಪದ ಬೇಕಾಗಿದೆ. ಆ ಇಪ್ಪತ್ತನೇ ಪದ ಯಾವ ಅಂತೇಳಿ ಈಗ ನಾವೇಮನ್ನ ಸೂತ್ರವನ್ನು ಉಪಯೋಗಿಸಿ ಕಂಡು ಹಿಡಿಯೋಣ. ಹಿಂಗ್ ಕೊಟ್ಟಾಗ ಆ ಪದಗಳ ಪದಗಳನ್ನ ಕಂಡುಹಿಡಿಯುವಾಗ ಸೂತ್ರ ಏನಂತಂದ್ರ ಇಲ್ಲಿ ನೋಡಿ, A N is equal to A plus bracket N minus one bracket close D. ಇದು ಪದಗಳ ಸಂಖ್ಯೆಯನ್ನ ಕಂಡುಹಿಡಿಯುವಾಗ ನಾವು ಬಳಸುವಂತ ಸೂತ್ರ. ಈಗ ನಾವೇನ್ ಪತ್ತೆ ಹಚ್ಬೇಕು? ಏನ್ ಪತ್ತೆ ಹಚ್ಬೇಕು ಇದು ಗೊತ್ತಿಲ್ಲ. ಓಕೆನಾ? ಎ ಅಂದ್ರೆ ಗೊತ್ತೈತಿ, ಎ ಅಂದ್ರೆ ಎಷ್ಟು? ನಾಲ್ಕು. ಓಕೆನಾ? ಎನ್ ಅಂದ್ರೆ ಗೊತ್ತೈತಿ, ಎನ್ ಅಂದ್ರೆ ಎಷ್ಟು? ಇಪ್ಪತ್ತು. ಡಿ ಗೊತ್ತೈತಿ, ಡಿ ಅಂದ್ರೆ ಎಷ್ಟು? ಮೂರು.
ಈಗ ಇವನ್ ಬಳಸ್ಕೊಂಡು ನಾವ್ ಏನ್ ಮಾಡ್ಬೇಕು? ಆ ಇಪ್ಪತ್ತನೇ ಪದವನ್ನ ಕಂಡುಹಿಡಿಬೇಕು. ಹೇಗೆ ಅಂತ ಚರ್ಚೆ ಮಾಡೋಣ. ಎ ಅಂದ್ರೆ ನಾಲ್ಕು, ಓಕೆನಾ? ಎ ಅಂದ್ರೆ ಎಷ್ಟು? ಎ ಅಂದ್ರೆ ನಾಲ್ಕು, ಓಕೆನಾ? ಎನ್ ಅಂದ್ರೆ ಇಪ್ಪತ್ತೈತಿ, ಮೈನಸ್ ಒಂದಕ್ಕೆ ಮೈನಸ್ ಒಂದು, ಡಿ ಅಂದ್ರೆ ಎಷ್ಟು ಬಂದೈತಿ? ಮೂರ್ ಬಂದದ. ಈ ನಾಲ್ಕಕ್ ನಾಲ್ಕು ಸೇಮ್ ಹಚ್ಕೋರಿ. ಹತ್ತೊಂಬ ಇಪ್ಪತ್ತೊಳಗೆ ಒಂದ್ ಕಳಿ ಹತ್ತೊಂಬತ್ತು ಬಂತಿ, ಇಂಟು ತ್ರೀ. ಹತ್ತೊಂಬತ್ ಮೂರ್ಲೆ ಗುಣಾಕಾರ ಮಾಡು, ಹತ್ತೊಂಬತ್ತು ಇಂಟು ಮೂರು, ಎರಡು ಗುಣಾಕಾರ ಮಾಡಿದ್ರೆ ಐವತ್ತೇಳು ಬಂತಿ. ಎಷ್ಟು? ಐವತ್ತೇಳು. ಐವತ್ತೇಳು ಹಚ್ಕೊನಿ. ಈಗ ಐವತ್ತೇಳು ಮತ್ತು ನಾಲ್ಕನ್ನು ಕೂಡಿಸ್ರಿ, ಎಷ್ಟು ಬಂತಿ? ಸಿಕ್ಸ್ಟಿ ಒನ್ ಬಂತಿ. ಇದು ಈ ಸಮಾನಾಂತರ ಶ್ರೇಣಿಯ ಎಷ್ಟನೇ ಪದ? ಇಪ್ಪತ್ತನೇ ಪದವಾಗಿದೆ. ಈ ತೆರನಾಗಿ ಪದಗಳನ್ನ ಕಂಡುಹಿಡಿಯುವುದು ಸುಲಭವಾಗಿ ನಾವೇನ್ ಮಾಡ್ಬೋದು? ಕಂಡುಹಿಡಿಯಬಹುದು, ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಸಮಾನಾಂತರ ಶ್ರೇಣಿಯ ಮೇಲೆ ನಿಮಗೆ ಏನ್ ಮಾಡ್ತಾನ, ಆ, ಎರಡು ಅಂಕದ ಪ್ರಶ್ನೆಯನ್ನ ಇಲ್ಲಿ ಆ, ಒಂದು ಪದಗಳ ಮೊತ್ತವನ್ನ ಕಂಡುಹಿಡಿಯಿರಿ. ಹಂಗ ಕೇಳಿಕಂತಂದ್ರ ಆ ಪದಗಳ ಸಂಖ್ಯೆ ಎಷ್ಟಂತ ಕೇಳ್ತಾನ. ಪದಗಳ ಸಂಖ್ಯೆಯನ್ನ ಕೇಳಿದಾಗ ಅದರ ಸೂತ್ರ ಏನೈತಿ? A N is equal to A plus N minus one bracket D ಅಂತದ. ಇನ್ನ ಸಮಾನಾಂತರ ಶ್ರೇಣಿಯ ಪದಗಳ ಮೊತ್ತ ಕೇಳಿದಾಗ ಆ ಪದಗಳ ಮೊತ್ತವನ್ನು ಕಂಡುಹಿಡಿಯುವಂತ ಸೂತ್ರ S N is equal to N divide by two into two A plus bracket N minus one bracket close D in comma close. ಇದು ಸಮಾನಾಂತರ ಶ್ರೇಣಿಯ ಪದಗಳ ಮೊತ್ತವನ್ನ ಕಂಡುಹಿಡಿಯುವಂತ ಸೂತ್ರ, ಓಕೆನಾ? ಆ, ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಥ ಆಯ್ತು ಅಂತ ತಿಳ್ಕೊಂಡು ಈ ಒಂದು ಕ್ಲಾಸ್ ಅನ್ನ ಮುಗಿಸ್ತೇನೆ. ಮುಂದಿನ ಒಂದು ಇನ್ನೊಂದು ಐತಿ ನೋಡ್ರಿ ಇಲ್ಲಿ, ಇನ್ನು ಒಂದು ಇನ್ನೊಂದದ ಏನು ಐದು ಎಂಟು ಹನ್ನೊಂದು ಈ ಸಮಾನಾಂತರ ಶ್ರೇಣಿಯ ಮೂವತ್ತನೇ ಪದವನ್ನ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಎ ಅಂದ್ರೆ ಐದು, ಎ ಅಂದ್ರೆ ಎಷ್ಟು? ಐದು, ಓಕೆನಾ? ಬಿ ಅಂದ್ರೆ ಎರಡನೇ ಪದ ಒಂದನೇ ಪದ ಕಳಿಬೇಕು, ಓಕೆನಾ? ತ್ರೀ ಬಂತಿ. ಎನ್ ಅಂದ್ರೆ ಮೂವತ್ತು, ಎ ಎನ್ ಗೊತ್ತಿಲ್ಲ, ಆ ಎ ಎನ್ ಪತ್ತೆ ಹಚ್ಚೋಣ. ಸೂತ್ರ ಆಗಲೇ ಹೇಳ್ದಂಗ A N is equal to A plus N minus one bracket close D. A ಅಂದ್ರೆ ಐದು.